ರೇಡಿಯೋ ಅಂಬುದ ಅದು ಒಂಥರ ಹೆಣ್ತಿ ಇದ್ದಂಗ.
ಹಾ.
ಅದು ಹೇಳದೇ ನಾವು ಕೇಳ್ಕ್ ಬಿಟ್ರೆ ನಾವು ಹೇಳೋದು ಅದಕ್ಕೆ ಅಂತಿಲ್ಲ.
ಹಾ, ಹೌದು ಮಾರ್ರೆ, ಹೌದು. ನನ್ನ ಹೆಂಡತಿ ಹಂಗ್ಯಾ ಆಗಳಿಕೆ ನೀನಿಲ್ಲದೆ ನಾನಿಲ್ಲ, ನಾನಿಲ್ಲದೆ ನೀನಿಲ್ಲ ಅಂತಿದ್ದಾಳೆ.
ಹ ಹ ಹ ಹ
ಈಗ ಒಂದೇ ನೀನ್ ಇರ್ಕ ಇಲ್ಲ ನಾನ್ ಇರ್ಕಂತಾಳೆ. ಎಷ್ಟೊತ್ತಿ ಕಂಡ್ರು ಮಾರ, ಹತ್ತಕ ಬಾ ಇತ್ತಕ ಬಾ ಅಂತ ಕಮ್ಮಾರ. ನಂಗೆ ತಲೆ ಬಿಸಿ ಆಯ್ತು. ನಾ ಹೇಳ್ದಿ, ನೀ ಹತ್ತಕ ಬಾ ಇತ್ತಕ ಬಾ ಅಂತ ಐಕೋ ಹೊಳಿಗೆ ಅರ್ತಿ ಅಂದಿ. ಹೊಳಿಂದ ಎದ್ ಬಪ್ಸುರಿ ಮೀನ್ ತಕ ಬಾ ಅಂತಾಳ. ಎಂತ ಕತೆ ಹೇಳೋದು ಮಾರ.
ಎಂತ ಹೆಂಡ್ತಿ ಕತೆ ಮಾರ್ರೆ ನೀನು.
ಮೊದ್ಲು ಎಲ್ಲ ನನ್ ಹುಲಿ ಹುಲಿ ಅಂತ ಕರಿತಿದ್ರ, ಈಗಳು ಹುಲಿಯೇ ನಾನ.
ಹ ಹ
ಆರ್ ಎಂತ ಮಾಡುದು, ಮೈ ಮೇಲೆ ಚಾಮುಂಡಿ ಕೂತಿದ್ದಾಳ. ಆ ಗುಲೇಬಕ್ಕನ ಮನೆಗಿಲ್ಲೇನಾ ಮೊನ್ನೆ ಕೊಡಿ ಹಬ್ಬಕ್ಕೆ ಹೋದಮ್ರ ಮನೆಯವರೆಲ್ಲ ಕೊಡಿ ಹಬ್ಬಕ್ಕ ಹೋಯಿ ಇವ್ರು ತಿರ್ಗಾಟದ ಒಳಗೆ ಮನೆ ಬೀಗ ಕಳ್ದಾಯ್ಕೊಂಡಿರ್.
ಹ ಹ ಹ ಅಯ್ಯಯ್ಯೋ
ಮನೆ ಬೀಗ ಕಳ್ದೋಯ್ತು, ಮನೆ ಬೀಗ ಕಳ್ದೋಯ್ತು ಅಂತ್ರು.
ಅಯ್ಯೋ
ನಾ ಎಂತ ಮಾಡುದು, ಹೋಯ್ ಕೊಲ್ಗೊಂಡೆ ಹೊಡ್ಕೊಟ್ನ.
ಕಡೆಗೆ ಹ
ಅಡಿಗೆ ನಂಬೆ ನಿನ್ನೆ ರಾತ್ರಿ ಅವ್ರ ಮನೆ ಕಳ್ತನ ಆಯ್ತಮ್ರ.
ಅಯ್ಯಯ್ಯೋ ಹ
ನಂಗೆ ಫೋನ್ ಮಾಡ್ಕಕ್ಕೆ ಅಂತಿದ್ರ, ನಾಗ ನೀ ಎಲ್ಲರೂ ನಮ್ಮ ಮನೆ ಬದಿ ಬಂದಿದ್ಯಾ ಅಂದೇಳಿ. ಕಾಣ ಮಾರಾಯ, ಉಪಕಾರ ಮಾಡೋಕಾಗ ಅಂದ್ ಇದಕ್ಕೆ ಹೇಳುದು, ಅದಕ್ಕೆ ಹೇಳು.
ಅದಕ್ಕೆ ಹೇಳು.
ಏ ಅದು ಯಾರ? BP Basava.
ಏ ನಮ್ BP Basava ಎಂತ ಮಾರ್ರೆ ಗುಪ್ತ ಸಿಕ್ಕುದಿ.
ಹಾ, ಮತ್ತೆಂತ ಗುಯ್ತಾನ ಅವನ ವಿಷಯ. ಮೊನ್ನೆ ಕುರ್ಚಿ ಬಣ್ಣ ಹೊಡಿತಿದ್ದಿ ಮಾರ, ಎಂತ ಮಾಡ್ತೀಯ ಯಾಕೆ ಬಣ್ಣ ಹೊಡಿತಿದ್ದಿ ಅಂದಿ. ಅಲ್ಲ ಮರ, ನಂಬಿಕೆ ಇಲ್ದೆ ಮರ ಹಿಂಗ್ ಮುಟ್ಟಿ ಕಣ್ಕೋ ಅದು ಮರ.
ಎಡಿ ಒಪ್ಪಿಗೆ ಮಾರ್ರೆ.
ಮತ್ತೆ BP ಅಂದ್ರ ಈ ಲೋಕದ್ದಲ್ಲ, ಗಟ್ಟಿ ಮಾತಾಡ್ರೆ ಸೊತ್ತ ಜನ.
ಹೌದೇನೆ? ಅಯ್ಯೋ
ಅಯ್ಯೋ ಇಲ್ಲ ಇಲ್ಲ, ಲಾಸ್ಟ್ ಸ್ಟೇಜ್ ಆಗಿತ್ತು.
ಅಯ್ಯಯ್ಯೋ,
ಹೌದು, ನೀ ಅವ್ರ ಎದುರು ಶಬ್ದ ಒಂದ್ ಮಾಡ್ಕೋಬೇಡ ಮಾರ.
ಇಲ್ಲ ನಾ ಮಾಡೋದು
ಆ ಜನ ಒಂದೇ ಒಂದ್ ಮದಿಗೊತ್ತು ನೀ ಕಂಡಿದ್ಯೇನ?
ಎಂತಕ್ಕೆ
ಮದಿಗೆ ಎಂತ ಗೊತ್ತಿಲ್ಲ ಹೇಳ, ಅಲ್ಲಿ ಬೇಂಡಿನಾರ ಬೇಂಡ್ ಬಾರಿಸ್ತ್ರಲ್ಲ, ಆ ಶಬ್ದಕ್ಕೆ ಎಲ್ಲೋ ಹಾಕ್ತೇನೋ ಅಂತ ಹೇಳಿ. ಅಲ್ಲ, ಬೇಂಡಿನಾರೆಲ್ಲ ಗಟ್ಟಿ ಬೇಂಡ್ ಬಾರಿಸ್ತಾರೆ, ಈ ಜನ ಬೇಂಡ್ ನಾವು ಬಾರಿಸ್.
ನಾವು
ಮತ್ತ ಅದು ಒಯ್ಲಿ ಮಾರಾಯ, ಕಸ್ದರ್ ಬತ್ತಿಲ್ಲೇನ? ಇಲ್ಲ ಕಸ್ದರ್ ಅವ್ರು ಬತ್ಪಕು ಇವ್ರು ಹೇಳುದು, ಅಣ್ಣ ನೀವು ನಮ್ಮ ಮನೆ ಬಂದ್ರು ಅಡ್ಡಿಲ್ಲ, ಆರ ಮೈಕ್ ಶೆಟ್ ಒಂದು ಆಫ್ ಮಾಡ್ಕೊ ಬನ್ನಿ, ಎಲ್ಲೋ ನಿಮ್ ಮೈಕ್ ಶೆಟ್ ಒಳಗ್ ನನ್ನೇ ಅದಿ ಹಾರಿ ಹೋಯ್ ಅದೇ ಕಸದಲ್ಲ ಅಲ್ವಾರೆ ನನ್ ತುಂಬ್ಕೋಯ್ಕಂತ.
ಹೌದೌದು
ಅದಕ್ಕೆ ಗಟ್ಟಿ ಒಂದು ಮಾತಾಡು ಕೊಯ್ಬೇಡ ಮಾರ.
ನಾ ಮಾತಾಡ.
ಸ್ವಲ್ಪ ನಿಧಾನಕ್ಕೆ ಅಮ್ಸು ಮಾರಾಯ, ನಂಗೆ BP ಇತ್ತು ಗೊತ್ತಿತ್ತಲ್ದ ನಿಂಗೆ.
ಅಕ್ ಅಕ್ ಅಕ್, ನಿಧಾನ ಕೆಮ್ಸ್, ನಿಧಾನ ಕೆಮ್ಸ್ತಿ.
ನಿಧಾನಕ್ಕೆ ಅಮ್ಸು,
ಹುಷಾರಿದ್ರಿಯಾ?
ನಿಧಾನ ಮಾರಾಯ, BP ಇತ್ತು ಗೊತ್ತಿತ್ತಲ್ಲ ನಿಂಗೆ.
ಹ್ಯಾಂಗಿದ್ರಿ ಹ್ಯಾಂಗಿದ್ರಿ?
ಒಂದ್ಸಲ ಹೇಳ್ರಿ ಸಾಕತ್ತ, ಕೆಮಿಕೆ ಅಂತ ಸಮಸ್ಯೆ ಇದ.
ಅದೇ ಅದೇ. ಮತ್ತೆ ದೀಪಾವಳಿ ಊರಾಗಿರ್ಲಿಲ್ಲ, ಎಲ್ಲಿಗೆ ಹೋಯ್ರಿ?
ಆ ದೀಪಾವಳಿ ಸುದ್ದಿ ಒಂದು ಹೇಳ್ಬೇಡ ಮಾರಾಯ. ಆ ಪಟಾಕಿ ಹೊಡ್ಸ್ತ್ರಲ್ದ, ಆ ಪಟಾಕಿ ಸೌಂಡ್ ಕೇಂದ್ರಿತ್ತಲ್ಲ, ನಾವು ಆ ಜಾಗ ಖಾಲಿ ಮಾಡತ್ ಮಾರೆ.
ಓ ಹಾ,
ಈ ವರ್ಷ ತುಳಸಿ ಪೂಜೆಗೆ ಸಮೇತ ಬರಲ್ಲ ನಾನು.
ಅಯ್ಯಯ್ಯೋ, ಹೌದು.
ಅದೇ ಪಟಾಕಿ ಹೊಡ್ಸ್ತ್ರಲ್ದನ, ಇದು ಆಪುದಲ್ಲ ಅಂತೇಳಿ ಬರ್ಲೇ ಇಲ್ಲ ನಾನು.
ಅದೇ ಪಟಾಕಿ ನಿಮ್ ಪಟಾಕಿ ಹೊಡ್ಸ್ ಕಡಿ.
ಅದಕ್ಕೆ ಬರ್ಲೇ ಕಣ್ಣ.
ಅದೇ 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 ಅದೇ. ಬಸವಣ್ಣ, ಎಂತ ಕೊಯ್ಯಾಗ ಜಗಮಗ ಜಗಮಗ ಅಂತಲ್ಲ ಮಾರ್ರೆ, ಯಾವ ಮನೆ ವಾಚ್ ಅದು?
ಹೌದೇ, 15 ವರ್ಷ ಹಿಂದಿನ ವಾಚೆ ಬಾವಿ ಬಿದ್ದಿತ್ತು, ನಿನ್ನೆ ಸಿಕ್ತು, ಈಗಲೂ ನಡೀತು ಕಣಿ.
ಹಾ ಹಾ ಹಾ. ಓ, ಇದೇ ಅಂತ ಹೇಳ್ತ್ರಿ. 15 ವರ್ಷದ ಹಿಂದೆ ನನ್ನ ಅಜ್ಜ ಬಾಮಿ ಬಿದ್ದಿರೆ, ನಿನ್ನೆ ಎತ್ಕ ಬಂದಿರ.
ಅಲ್ಲ, 15 ವರ್ಷ ನಿಮ್ಮ ಅಜ್ಜ ಬಾಮಿಗೆ ಎಂತ ಮಾಡ್ತಿದ್ದೀರಿ?
ನಿಮ್ ಈ ವಾಚ್ಗೆ ಕ್ಯೂ ಕೊಡ್ತಿದ್ರಿ. ಓಯ್ ಓಯ್, ಕೊಡಿ ಹಬ್ಬದ ವಾಚ್ ತಗೊಬಂದ್ ನಂಗೆ ಹೇಳ್ತ್ರಿ ಅಲ್ಲ ಮಾರ್ರೆ. ಹಾ, ನೀವು ಕಂಡು ಬಿಟ್ಟಿರ್ತಾರೆ, ಇಡೀ ಪಿಕ್ಚರೇ ತೋರಿಸಿ ಬಿಡ್ತೀರಿ ಅಲ್ದೆ ಅಲ್ದ?
ಕೊಡಿ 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 ಕೊಡಿ.
ಪಂಚಿ ಬಿಡ, ಯಾವ ಗಂಡಿದೆ, ಯಾರ ಮನೆ ಗಂಡು ಮರ ಪಂಚಿ ಹೇಳಿತಲ್ಲ ಮರ. ಅಯ್ಯೋ, ಈಗ ಅವ್ನು BP ಪಾಲ್ಸೆ ಇದ್ದ ಮರ, ನೀನ್ ಬಿಡು ಮಾರಯ್ಯ.
ಏ ನಿಧಾನ ಮಾತಾಡ್ ಮಾರೆ.
ಏ ಗೊಳಬಿ ಹಾಕ್ತಿ ಈಗ ನಿನಗೆ. ಅಯ್ಯೋ ದೇವ್ರೆ, ಅಲ್ಲಿ ಕೂಗ್ರ ಅವನು ಸತ್ತೋತ ಮರ, ನೀ ಅಂತ ಮರ ನೀವು ಹಾತಿ ಇಲ್ಲ ನಿನಗೆ ಹಾಗೆ ಯಾಕೆ ಇದ್ದವ ಪಂಚಿ. ಇನ್ನೊಂದ್ಸಲ ಬಾ, ಕೈಕಾಲು ಮುರಿದಾಕ್ತೀನಿ ಇಂದ.
ಏ ಏ ಮೆಲ್ಲ ಮಾತಾಡ ಮಾರಾಯ.
ಇನ್ನೊಂದ್ಸಲ ಬಾ, ಕೈಕಾಲು ಮುರಿದಾಕ್ತೀನಿ ಇಂದ. ಅಲ್ಲ ಮರ, ಆ ಗಂಡು ಪಂಚಿ ಹೇಳದ್ದೆ ಅಂತಕ್ ಮರ ನಂದ.
ಹೌದು ಮಾರೆ.
ಅಯ್ಯ, ಈಗಳಿನ ಮಕ್ಕಳೆಲ್ಲ ಎಂತ ಆಸ ಮರ ಈಗಳಿಂದ.
ಹೌದಾ, ಗಳಿನ ಮಕ್ಕಳಿತ್ತಲ್ಲ, ನೀ ಅಲ್ದೆ ನಿನ್ನ ಅಪ್ಪ ಅಂತೂ
ಹಾ, ಅಯ್ಯೋ ಅಯ್ಯೋ, ಹೌದು ಮಾರ.
ಬರೀ ಬಿಲಾಸ್ ಬಿಟ್ಟು ಹೋಯ್ದ್ವಿ.
ಜೋರಿದ್ದು.
ಬಿಲಾಸ್ ಬಿಟ್ಟವ ಅಂದ್ರೆ ಬಿಲಾಸ್ ಬಿಟ್ಟವ, ಬಿಲಾಸ್ ಬಿಟ್ಟವ ಅಂದ್ರೆ ಬಿಲಾಸ್ ಬಿಟ್ಟವೆ ಮಾರ.
ನಿಧಾನ ಮಾತಾಡ್ ಮಾರಾಯ.
ನಾವೆಲ್ಲ ಆಗಳಿಕೆ ಹೆಂಗಿತ್ತು ಮಾರ, ತಿಂಗಳಿಗೆ ಒಂದು ಕೋಳಿ ಪದಾರ್ಥ ಮಾಡ್ರೆ ಮನೆ ಮಂದಿಗೆಲ್ಲ ಎಷ್ಟು ಖುಷಿ ಇದ್ದಿತ್ತು.
ಹೌದಪ್ಪ.
ಈಗ ಅಂತದ ವಾರದ 3 ದಿನ ಕೋಳಿ ಪದಾರ್ಥ. ಆಗಳಿಕೆ ಬ್ಯೂಟಿ ಪಾರ್ಲರ್ ಅಬ್ಬಿಯೇ ಇದ್ದಾಳೆ, ತೆಂಗಿನ ಎಣ್ಣೆ ಹಾಕಿ ಬಾಚಿ ಕಳಿಸ್ತಿದ್ದ. ಈಗಳಿನ ಮಕ್ಕಳೆಲ್ಲ ಮರಯ್ಯ ಎಂತ ಅಂದ್ ಹೇಳುದು. ಊರಿಗೆ ಒಂದು ದೊಡ್ಡ ಮನಿ ಇದ್ದಿತ್ತು, ಈಗ ಅಂತ ಮುಲ್ಮುಲ್ಲಿಗೂ ದೊಡ್ಡ ಮನಿಯನ. ಆಗಳಿಗೆ ಒಂದು ಕಾಯಿಲೆ ಅಂದ್ರೆ ದೊಡ್ಡ ಕಾಯಿಲೆ ಅಂದ್ರೆ ಸಕ್ಕರೆ ಕಾಯಿಲೆ. ಈಗ ಕಣ BP ಇದು ಕಾಲರ ಯಬ್ಬ ಸ್ವಲ್ಪ ಎಲ್ಲ ಬಾಯ್ತಾನ. ಅದೇ ನಮ್ಮ ಕಾಲುವೆ ಚಂದ ಹೇಳುಕೋರೆ. ಅದೇ ಈಗ ಗಟ್ಟಿ ಮಾತಾಡೋಕಿತ್ತಾನ
ಮಾತಾಡು
ನಿಧಾನ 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 ನಿಧಾನ
ಅಲ್ಲಿ ಕಣ, ಹೆಣ ಹೆಣ ಹೊರ್ಕ. ಈಗ ಗಟ್ಟಿ ಮಾತಾಡಿದ್ರೆ ಹೆಣ ಹೊರ್ಕ.
ಮಾರ, ಅವನ ಹೆಣ ನಾವು ಹೊರಿಕತ್.
ಹೌದು ಮಾರ, ಹೌದು. ಹೆಂಗಿದಿತ್ತಲ್ದನ ನಮ್ಮ ಕಾಲ, ನಮ್ಮ ಕಾಲುವೆ ಬೇರೆ, ಈ ಕಾಲುವೆ ಬೇರೆ. ಈಗಳಿನ ಮಕ್ಕಳಿಗೆ ಒಂದು ಅರ್ಥ ಆಗ್ತಿಲ್ಲ.
ಲುಂಗಿ ಮತ್ತೆ ಅಂಗಿ ಕೊಡಿ, ಲುಂಗಿ ಬೇಕು.
ಎಂತಕ?
ಬೇಕು ನಮ್ಗೆ.
ಎಂತಕ್ಕಂದ್ರೆ ಇಲ್ಲಿ ಮಾರಾಯ?
ಹಳೆರೆಲ್ಲ ಉರು ಮಾಡಿ ಸುಡುಕ್ಬೇಕು.
ಎಂತಕ್ ಸುಡುದು?
ಹಳೆ ವರ್ಷ ಮುಗೀತಲ್ಲ, ಹೊಸ ವರ್ಷ ಶುರು ಆಯ್ತಲ್ಲ, ರಾತ್ರಿ ಸುಡಬೇಕು.
ಅದಕ್ಕೆ ಸುಡುಕೆ ನನ್ನ ಅಂಗಿ ನನ್ ಪಂಚಿ ಬೇಕಾ?
ಹಾ.
ಹುಟ್ಟಿ 7 ಶುಕ್ರವಾರ ಇಲ್ಲ ಗೋಡೆ ಹಾಕದ್ ಗಡಿಯಾರದ ಸಮ ಗಂಟಿ ಕಾಂಬರ್ದಿದ್ದು ಉಂಡಿ ತಿಂಬು ಮಕ್ಕಳ.
ಏಯ್ ನಿಧಾನ ಮಾರಯ್ಯ, ನಿಧಾನ.
ನಿಧಾನ, ಆ ಊರು ಒಟ್ಟಿ ಇವನು ಸುಡುದ.
ಹೌದು ಬಾರ್.
ಹೊಸ ವರ್ಷ ಆಚರಿಸಬೇಡ್ದ, ಉರು ಸುಡಬೇಡ್ದ, ಮಕ್ಕಳ ಗಮನ ಹೋಗ್ಬೇಡ್ದ.
ನಿಮ್ಗೆ ಮಕ್ಕಳಿಗೆ ಗಮ್ಮತ್ತಾಯ್ಕಂದ್ರೆ ನನ್ನ ಅಂಗಿ ನನ್ ಪಂಚಿ ಬೇಕಾ ನಿಂಗೆ?
ಏಯ್ ಏಯ್ ನಿಧಾನ ಮಾತಾಡ ಮಾರಯ್ಯ.
ನನ್ನ ಅಂಗಿ ನನ್ ಪಂಚಿ ಬೇಕಣ್ಣ ನಿಂಗೆ?
ಆ, ಆ.
ಅಣ್ಣ ಗಟ್ಟಿ ಮಾತಾಡ್ರಿ, ಇವ್ನ ಹೆಣ ನಾವು ಹೊರ್ಕತ್ ನಿಂಗೆ.
ಏಯ್ ನಿಧಾನ ಮಾತಾಡ ಮಾರಯ್ಯ, ನಿಧಾನ ಮಾತಾಡ.
ಈಗ ನಾ ಕೊಡುದಿಲ್ಲ ಅಂದ್ರೆ ಕೊಡುದಿಲ್ಲ.
ಬೇಕೇ ಬೇಕು.
ಬೇಕಾದ್ರೆ ನಿನ್ನ ಅಪ್ಪನ್ ತಗೋ ಹೋಗ, ನನ್ನ ಹತ್ರ ಅಗ್ಗಂಡ್ ಕಾಣಿ ಮಾರ.
ಏಯ್, ನಿಧಾನ ಮಾರಯ್ಯ. ಏ ಅವ ಕೇಮ್ ಬಿಡುದಿಲ್ಲ, ನೀನು ಕೂಗು ಬಿಡುದಿಲ್ಲ ಮಾರೆ. ನನ್ ಜೀವ ಹೊತ್ತಿಲ್ಲ, ಪಂಜಿ ಅಲ್ದ ಅವನಿಗೆ ತಕ್ಕ ಸಾಯಿ ಪಂಜಿ ಹೋಗ್.
ಅಂಗಿ.
ಅಂಗಿ ಕೊಡುಕಾತಿಲ್ಲ.
ಇಷ್ಟಾರು ಕೊಟ್ರಲ್ಲ ಸಾಕು, ಹೋಗ್ ಬನ್ನಿ.
ಇವ್ದು ಎಂತ ಕಿಚ್ಚಿಡೋದು ಹೊಸ ವರ್ಷ ಮಾರೆ. ಈ ಹಂಚೆಸಿಗೆ ಇವು ಹೊಸ ವರ್ಷ, ನಮ್ದೆಲ್ಲ ಯುಗಾದಿ ಹೊಸ ವರ್ಷ ಮಾರೆ.
ಈ ಅಂತ ಹೊಸ ವರ್ಷವೇನು, ಹಳೆಯರನ್ನು ಉರು ಮಾಡಿ ಸುಡುವುದು ಅಂಬ್ರು. ಇದು ಅರ್ಥ ಇತ್ತ ಇದಕ್ಕೆ? ಹಳೆಯರಂದ್ರೆ ಒಂದು ಬೆಲೆ ಇಲ್ಲ. ನಾವು ಹಳೆಯರಿಲ್ದೆ ಇವ್ರು ಎಳೆಯರೆಲ್ಲ ಇದ್ರ ಏನು ಮಕ್ಕಳು ಇವ್ರು?
ಈಗ ಹೊಸ ವರ್ಷ ಅಂದ್ರೆ ಎಂತದೇ? ಏ ದೇವ್ರ, ಯಾವ ನಮ್ಮನೆ ಬಾಕ್ಸ್ ಗಟ್ಲಿ ಬಿಯರ್, ಕ್ವಾಟ್ರ್, ಮತ್ತೆ ತಿಂಬುಕೆ ದ್ವಾಸಿ, ಪರೋಟ, ಮತ್ತೆ ಕೋಳಿ, ಮೀನು, ಚಟ್ಲಿ, ಜಾರಿ ಎಲ್ಲ ತಕೋ ಹಾಪುದು. ಅವು ಅಲ್ಲಿ ಸಮ ಕುಡ್ಕೊಂಡು ಬಾಗಿಲಕ್ಕಿ ಕಡೆ ಬಿದ್ಕಂ. ಅಲ್ಲಿ ಮಾಡೋದು ಬೆಚ್ಚದೆಲ್ಲ ಇತ್ತಲ್ಲ, ನಾಯಿ ನರಿ ತಿನ್ಕೋ ಹಾಪುದು.
ನಿಧಾನ.
ಇದಕ್ಕ ಅಯ್ಯೋ ದೇವ್ರ, ಈ ಜನ ಒಂದ್ ಹೇಳು ಮಾರೆ. ಅಲ್ಲ, ಈ ಈ ಈ ಪಾರ್ಟಿ ಅಂತ ಇದಕ್ಕೆಲ್ಲ ಪಾರ್ಟಿ ಅಂತ್ರನ, ಇದೆಲ್ಲ ಪಾರ್ಟಿಯ ಮನರಂಜನೆ.
ಮನೆ ಎಂತಾಯ್ತಾ?
ಎಂತ ಇಲ್ಲ, ಮನರಂಜನೆ ಬೇಕು ಬೇಕು ಜೀವನದಾಗೆ.
ಬೇಕು.
ಅಲ್ಲ ಮಾಡು ಕಾಲದ ಮಾಡ್ಕೆ ಅಲ್ದ ಮನರಂಜನೆ. ಅಕ್ಕ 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 ಮಗ ಅಕ್ಕ ಮಗ ಅಕ್ಕ ಮಗ. ಅಲ್ಲ, ಮನರಂಜನೆ ಬೇಕು, ನಿಜ ಬೇಕು.
ಬೇಕು.
ಅದು ಮಕ್ಕಳು ಅಳ್ತಪ್ಪ ನಮ್ದು ಕಾಲದ ಮಾಡುದ ಇರ. ಒಂದ್ಗಳಿಗೆ ಆ ಮಕ್ಕಳು ಎಂತ ಮಾಡ್ದು ಅನ್ಕೊಂಡ್ಕ ಬತ್ತಿಯಾಕ?
ಏ ನಿಂಗ್ ಮರದಿಲ್ಲ ಮಾರೆ ಹಂಗಾರೆ.
ಅಲ್ಲ ಮಾರ, ಕೊಂಡ್ಕ ಬತ್ತಿ ಅಂದದಿರ.
ಹ್ಞೂ ಅಬ್ಬ ಮಾರೆ. ಓ ಮನೋರಂಜನೆ ಅಂತ. ನಾಗಣ್ಣ, ನಾನು ಇದ್ದೆ, ನಾನು ಬತ್ತೆ.
ಇವು ಏಡಿಯಲ್ಲಿ ಮರ್ಯಾದೆ ಸತ್ತವ್ ಮಾರೆ. ಇಷ್ಟಿಷ್ಟುದ್ದ ಭಾಷಣ ಬಿಗ್ದು ಈಗ ಹೋತು ಅಲ್ಲ ಹೊಸ ವರ್ಷ ಆಚರಣೆ ಮಾಡೋಕೆ.
A few hours later.
ಇವೆರಡು ಎಲ್ಲು ಸತ್ತೋ ಮಾರಾಯ. ರಾತ್ರಿ ಆಯ್ತು, ಒಂದು ಹುಳು ಇಲ್ಲ. ನನ್ನನ್ನೇ ಹುಡ್ಕೊಂಗ್ ಮಾಡುದು ಅಲ್ಲ ಇವರು. ನನ್ನ ಆರೋಗ್ಯ ಸಮೇತ ಸರಿ ಇಲ್ಲ.
ಏ ದೇವ್ರೆ, ಇಲ್ಲಿದ್ದು ಅಲ್ಲ ಏಡ್ ಇವೇಡ್ ಯಾವ ನಮನಿ ಕುಡ್ದಿಪ್ಪ ಮಾರ. ಇವು ಕೊಣದು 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 ಮೈಕ್ ಸೆಟ್ಟು ಕಿತ್ಕೊ ಬೈಂದು ಅಲ್ಲ. ಈ ನಮನಿ ಯಾಸದಲ್ಲೂ ರೇಡಿ ಎದಿ ಮನೆ ಇಟ್ಕೊಂಬ ಸಾಯ್ತನಲ್ಲ ಇವ. ಕುತ್ತಿ ನೋವು ಆ ಕಿಚ್ಚಿಡೋದಕ್ಕೆ ಇದು ಬೆಲ್ಟ್ ಹಾಕ ಮನೆ ಕಂಡಿತ್ತಲೆ ಹೇಳಿ. 12 ಗಂಟೆ ಆಯ್ತಕ್ಕ ಅಂತ. Happy new year.
<laughs> ನಾವು ಹ್ಯಾಪಿ, ನೀವ್ ಯಾರ?